ಓಂ ನಮಃ ಶಿವಾಯ. ಶುಭೋದಯಗಳು. ಗುರುಸೇವಕನ ನಮನಗಳು. ಸದ್ಗುರು ಸಿದ್ಧಾರೂಢರ ಪಾದಾರವಿಂದಗಳಿಗೆ ಅನಂತ ಕೋಟಿ ನಮನಗಳು. ಬಂಧುಗಳೇ, ಈ ಗುರುಸೇವಕನ ಯೂಟ್ಯೂಬ್ ಚಾನಲನ್ನು ಈವರೆಗೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಇತರರಿಗೂ ಶೇರ್ ಮಾಡಿ. ಇದೊಂದು ಪರಮ ಪೂಜ್ಯ ಸಿದ್ಧೇಶ್ವರ ಸ್ವಾಮೀಜಿಯವರ ಪ್ರವಚನದಿಂದ ಆಯ್ಕೆ ಮಾಡಿಕೊಂಡಿರುವಂತಹ ವಿಷಯ. ನಾವು ಹೇಳಿದಂತೆ ಕೇಳುವವರು ಯಾರು ಅಂತ. ಪರಮಸತ್ಯ ಪರಮಾತ್ಮನ ನಿಜಸ್ವರೂಪವನ್ನು ಅರಿಯದ ನಾವುಗಳು ನಮ್ಮ ದೇವರು ಬೇರೆ, ನಿಮ್ಮ ದೇವರು ಬೇರೆ ಅಂತ ಹೊಡೆದಾಡ್ತೇವೆ, ಜಗಳಾಡ್ತೇವೆ, ಜಂಬ ಕೊಚ್ಕೋತೇವೆ. ದೇಶಕ್ಕೊಂದು, ಧರ್ಮಕ್ಕೊಂದು, ಮನೆಗೊಂದು, ಮಠಕ್ಕೊಂದು, ಕೊನೆಗೆ ತಲೆ ತಲೆಗೊಂದೊಂದು ದೇವರನ್ನ ಮಾಡಿ ಕೂಡಿಸಿರುವೆವು. ಈ ಜಗತ್ತಿನಲ್ಲಿ ಸತ್ಯ ಅನ್ನೋದು ಯಾವತ್ತಾದರೂ ಎರಡು ಅಥವಾ ಮೂರು ಇದೆಯಾ? ಅಮೇರಿಕಾ, ರಷ್ಯಾ, ಫ್ರಾನ್ಸ್, ಚೈನಾ ಇವುಗಳೆಲ್ಲ ಬಹಳ ಮುಂದುವರೆದಿರುವಂತಹ ದೇಶಗಳು. ಹಾಗಂತ ಎರಡು ಪ್ಲಸ್ ಎರಡು ಸೇರಿಸಿ ಐದು ಅಂತ ಹೇಳಕ್ಕೆ ಸಾಧ್ಯ ಆಗುತ್ತಾ? ನಾವುಗಳು ಭಾರತೀಯರು ಸ್ವಲ್ಪ ಹಿಂದೆ ಉಳಿದಿದ್ದೀವಿ ಅಂತ ಎರಡು ಎರಡು ಸೇರಿಸಿ ಮೂರು ಅಂತ ಹೇಳೋದಕ್ಕೆ ಸಾಧ್ಯವಾಗುತ್ತಾ? ಸತ್ಯ ಸತ್ಯನೇ. ಹಾಗೆಯೇ ದೇವರು ಸತ್ಯವೂ ಕೂಡ ಎಲ್ಲರಿಗೂ ಒಂದೇ ಇರಲೇಬೇಕು. ಕೆಲವರಂತೂ ದೇವರಿಗೆ ಬೆಳಿಗ್ಗೆ ಬಾಲಕನಂತೆ ನೋಡ್ತಾರೆ, ಅಲಂಕಾರವನ್ನು ಮಾಡ್ತಾರೆ. ಮಧ್ಯಾಹ್ನ ಯುವಕನಂತೆ ಅಲಂಕಾರ ಮಾಡ್ತಾರೆ, ಯುವಕನಂತ ನೋಡ್ತಾರೆ. ಸಂಜೆ ಆಗಿದ ತಕ್ಷಣ ವಯಸ್ಸಾದ ಮುದುಕನಂತೆ ಅಲಂಕಾರ ಮಾಡ್ತಾರೆ, ದೇವರಿಗೆ ವಯಸ್ಸಾಯಿತು ಅಂತ ಹೇಳ್ತಾರೆ. ಒಂದೇ ದಿನದಲ್ಲಿ ಈ ಮೂರು ಅವಸ್ಥೆಗಳನ್ನು ತಾಳೋದಕ್ಕೆ ಸಾಧ್ಯನಾ? ಮೂರು ರೂಪಗಳನ್ನು ತಳೆಯೋದಕ್ಕೆ ಸಾಧ್ಯನಾ? ಇದು ಅವರವರ ಭಕ್ತಿ ಭಾವಕ್ಕೆ ಸಮರ್ಪಿತವಾಗಿರುವಂತಹದ್ದು.
ಇನ್ನೂ ಕೆಲವರಿದ್ದಾರೆ, ದೇವರಿಗೆ ರಾತ್ರಿ ಮಲಗಿಸಿಯೇ ಬಿಡ್ತಾರೆ. ಇದು ಕೂಡ ಒಂದು ರೀತಿ ಭಕ್ತಿ ಭಾವವೇನೋ ಇರಬಹುದು. ಆದರೆ ಪರಮ ಸತ್ಯ ಆ ಪರಮಾತ್ಮನು ಹಾಗಲ್ಲ ಅನ್ನೋದನ್ನು ನಾವು ಯಾವತ್ತೂ ಕೂಡ ಮರಿಬಾರ್ದು. ಆ ಪರಮಾತ್ಮನಿಗೆ, ಆ ಭಗವಂತನಿಗೆ ವಯಸ್ಸಿಲ್ಲ, ಹಗಲು ರಾತ್ರಿ ಅನ್ನೋದು ಇಲ್ಲ. ಕೇವಲ ಭಕ್ತನ ಉದ್ಧಾರಕ್ಕಾಗಿ ಶ್ರಮ ಪಡ್ತಾನೆ ಆ ಭಗವಂತ. ನನ್ನ ಭಕ್ತ ಯಾವತ್ತು ನನ್ನನ್ನು ಕೂಗಿ ಕರಿತಾನೋ ಅಂತ ಕಾಯ್ತಾ ಕೂತ್ಕೊಂಡಿರ್ತಾನೆ ಆ ಭಗವಂತ. ಋಷಿಮುನಿಗಳು ಹೇಳಿದ್ದ ಸತ್ಯ ಧರ್ಮವನ್ನು ನಾವು ಅನುಸರಿಸಿದರೆ ಇಡೀ ವಿಶ್ವವೆಲ್ಲ ಒಂದಾಗಿ ಬಿಡ್ತಾ ಇತ್ತು. ಈಶ, ಈಶ್ವರ, ಭಗವಂತ ಅಂದರೆ ಅವನೊಬ್ಬ ಒಡೆಯ, ಈ ಪ್ರಪಂಚದ, ಈ ಸೃಷ್ಟಿಯ ಒಡೆಯ. ಈ ಜಗತ್ತು ಆ ಪರಮೇಶ್ವರನ ಆಜ್ಞೆಯನ್ನು ಪಾಲಿಸುತ್ತೆ. ನಾವು ಈ ಪ್ರಪಂಚದ ಒಡೆಯರಲ್ಲ, ನಾವು ಸೇವಕರು, ಆ ಭಗವಂತನ ಸೇವಕರು. ನಮ್ಮ ಮನಸ್ಸು, ನಮ್ಮ ಬುದ್ಧಿ, ನಮ್ಮ ಇಂದ್ರಿಯಗಳೇ ನಮ್ಮ ಮಾತನ್ನು ಕೇಳೋದಿಲ್ಲ ಅಂದಮೇಲೆ ಇನ್ನು ಈ ಪ್ರಪಂಚ ಹೇಗೆ ಕೇಳುತ್ತೆ? ಕೂದಲು ಬೆಳ್ಳಗಾಗೋದು ಬೇಡ ಅಂದರೆ ಕೇಳುತ್ತಾ? ನಮ್ಮ ಹೃದಯ ನಾವು ಹೇಳದಂತೆ ಕೇಳೋದಿಲ್ಲ. ಆದರೆ ಈ ಸೃಷ್ಟಿ, ಈ ನಿಸರ್ಗ ನಿಂತು ಬಿಡು ಅಂದರೆ ಈ ಹೃದಯದ ಬಡಿತ ನಿಂತೇ ಬಿಡುತ್ತೆ. ಮನುಷ್ಯ ಮನುಷ್ಯನಾಗಿರೋದಿಲ್ಲ, ಹೆಣವಾಗಿರ್ತಾನೆ. ಯೋಚನೆ ಮಾಡಿ, ಸದಾ ಸಕಾರಾತ್ಮಕವಾಗಿ ಯೋಚನೆಯನ್ನು ಮಾಡಿ. ಶುಭ ದಿನ, ಶುಭವಾಗಲಿ ಬಂಧುಗಳೇ.